ತಾಲೂಕಿನ ದುಗ್ಗಟ್ಟಿ ಗ್ರಾಮಕ್ಕೆ ಇಂದು ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾಗೆ ಗ್ರಾಮಸ್ಥರು, ಯುವಕರು ಹಾಗೂ ಮಹಿಳೆಯರು ಪೂರ್ಣಕುಂಭ ಸ್ವಾಗತ ಕೋರಿದರು. ಸಮಾಜ ಕಲ್ಯಾಣ ಅಧಿಕಾರಿ ರಾಜೇಶ್ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತು ಕಂಡ ಶ್ರೇಷ್ಠ ಚಿಂತಕರು, ಶೋಷಿತ ಧ್ವನಿಗಳ ನಾಯಕರು, ವಿಶ್ವ ಕಂಡ ಅದ್ಭುತ ಅರ್ಥಶಾಸ್ತ್ರಜ್ಞ, ಸಾಮಾಜಿಕ ಹಿತಚಿಂತಕರಾಗಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದಲ್ಲೇ ಅತ್ಯುತ್ತಮ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರನ್ನು ಪಡೆದ ನಾವು ಧನ್ಯರಾಗಿದ್ದೇವೆ ಎಂದು ತಿಳಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆ ಬೋಧಿಸಲಾಯಿತು. ಸಣ್ಣ ಮಕ್ಕಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಇನ್ನಿತರ ರಾಷ್ಟ್ರ ನಾಯಕರ ವೇಷಧಾರಿಗಳಾಗಿ ಗಮನ ಸೆಳೆದರು. ಜಾಗೃತಿ ಜಾಥಾದಲ್ಲಿ ಗ್ರಾಮಸ್ಥರು, ಅಧಿಕಾರಿಗಳು, ಯುವಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ತಕೊಂಡು ಅಷ್ಟು ಸುದೀರ್ಘವಾಗಿ ತಮ್ಮ ಸಂವಿಧಾನವನ್ನ ಭಾರತ ದೇಶಕ್ಕೆ ಬಳುವಳಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇಂದಿನ ಪೀಳಿಗೆ ಜನ ಅದನ್ನ ಉಳಿಸ್ಕೊಂಡು ಮುಂದೆ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಸಂವಿಧಾನ ನೆಲೆಗಟ್ಟಿದು ಈ ಒಂದು ಬೇರು, ಮರದ ಬೇರು ಇದು. ಮರದ ಬೇರನ್ನು ನಾವು ಸಡಿಲ ಮಾಡದೆ ಮುಂದೊಂದು ದಿನ ನಮಗೆ ತುಂಬಾ ಭವಿಷ್ಯಕ್ಕೆ ಕುಂಠಿತ ಆಗುತ್ತೆ. ಅದಕ್ಕೆ ಇಂದಿನ ಪೀಳಿಗೆಯ ಮಕ್ಕಳೇ, ನೀವು ಒಂದು ಗಮನ ಇಟ್ಕೊಳ್ಳಿ. ನೀವು ಈ ಸಂವಿಧಾನವನ್ನ ಉಳಿಸಿ ಬೆಳೆಸಕ್ಕೆ ನೀವು ನಿಮ್ಮ ಒಂದು ಜವಾಬ್ದಾರಿ ಇದೆ. ಯಾಕಂದ್ರೆ ಇಂದಿನ ಮಕ್ಕಳು ನೀವು ಏನು ಈಗ ಬುನಾದಿಯಾಗಿ ನೀವು ವಿದ್ಯೆಯ ಸಂವಿಧಾನ.